ನೋಡಿದ್ರೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ಬಹಳ ಸಂತೋಷ ಆಯಿತು. ಯಾವಾಗ ಜಗದೀಶ್ ಶೆಟ್ಟರ್ ಅವರು ನಾಮಪತ್ರ ಸಲ್ಲಿಸಲಿಕ್ಕೆ ಈ ಥರ ಅಭಿಮಾನಿಗಳು, ಮೋದಿಜಿ ಅಭಿಮಾನಿ ಭಾಳ ಅಂದ್ರೆ ಭಾಳ ಪ್ರಮಾಣದಲ್ಲಿ ಸೇರಿದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಹೀಗಾಗಿ ನಮ್ಮದು ವಿಜಯ, BJP ವಿಜಯ ಆಗ್ತಾರಂತ ನಾನು ಹೇಳಲಿಕ್ಕೆ ಬಯಸುತ್ತೇನೆ.
ಮೊದಲೆಲ್ಲ ಕಾಂಗ್ರೆಸ್ದವರು ಟೀಕೆ ಪ್ರಹಾರ ಮಾಡ್ತಿದ್ರು, ಇಲ್ಲ ಹೊರಗಿನವರು ಇವರಿಗೆ ಜನ ಕೊಡೋದಿಲ್ಲ, ಅವರ ಏನು ರಾಜಕೀಯ ಲೀಡರ್ಸ್ ಇದ್ದಾರೆ ಅವರು ಕೂಡ ಬರೋದಿಲ್ಲ ಅಂತ ಹೇಳಿದ್ರು. ಆದರೆ ಇವತ್ತು ಏನು ಸನ್ನಿವೇಶನೇ ಬದಲಾವಣೆ ಆಯಿತು, ಅದ್ರ ಬಗ್ಗೆನೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಅವರು ಯಾಕಂದರೆ ಮಾಜಿ CM, ಕರ್ನಾಟಕದ CM, ಆಮೇಲೆ ಡಿಸ್ಟಿಕ್ 2 ಸರಿ ಜಿಲ್ಲಾ ಮಂತ್ರಿ ಇದ್ದರು, ಈ ಥರ ಅನುಭವಸ್ಥರು ಇದ್ದರು. ಹೀಗಾಗಿ ಎಲ್ಲರೂ ಈಗ ಒಗ್ಗಟ್ಟಿನಿಂದ BJP ನಾಯಕರಾಯಿತು, ಎಲ್ಲರೂ ಕಾರ್ಯಕರ್ತರಾಯಿತು, ಎಲ್ಲರೂ ಒಗ್ಗಟ್ಟದಿಂದ ಅವರಿಗೆ ಇದು ಮಾಡಿದ್ದಾರೆ.
ಅದ್ರ ಜೊತೆಗೆ ನಾವು ನೋಡಿದ್ವಿ ದಿವಂಗತ ಸುರೇಶ್ ಸರ್ ಬಗ್ಗೆನೂ ತುಂಬಾ ಅಭಿಮಾನಿಗಳು ಮಿಸ್ ಮಾಡ್ತಿದ್ರು.
ಹಾಂ ಹಾಂ,
ಇದನ್ನೆಲ್ಲ ನೋಡಿ ಅದ್ರ ಬಗ್ಗೆನೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದೇ ಸರ್ ಇದ್ದಾಗ ಹೆಂಗೆ ಪ್ರೀತಿಯಿಂದ ಸರ್ಗೆ, ಸುರೇಶ್ ಅಂಗಡಿ ಸರ್ಗೆ ಹೆಂಗೆ ನೋಡ್ಕೋತಿದ್ರು ಕಾರ್ಯಕರ್ತರ, ಅದೇ ಪ್ರೀತಿನೇ ಜಗದೀಶ್ ಶೆಟ್ಟರ್ ಸರ್ ಅವ್ರಿಗೂ ನೋಡ್ಕೊಂಡಿದ್ದಾರೆ.
ಆಶೀರ್ವಾದ
ಅದಕ್ಕೆ ನನಗೆ ಭಾಳ ತುಂಬ ಅಂದರೆ ತುಂಬ ಸಂತೋಷವಾಗಿದೆ.
ಸಂತೋಷ ಆಗಿದೆ. ಬಟ್ ಗೆಲುವು ಏನಾಗುತ್ತೆ ಅಂತಂದ್ರೆ ಇವಾಗ.
ಹೆಚ್ಚಿನ ಮತಗಳಿಂದ ಗೆಲುವು ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.